ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅನ್ಕೋತೀನಿ. ನಾನು ಇವತ್ತಿನ ಟಾಪಿಕ್ ಏನಪ್ಪ ಇದೆ ಅಂತ ಅಂದರೆ, ನಾನು ಹೊರಡ್ತಾ ಇದ್ದೀನಿ ಅಂದ್ಬಿಟ್ಟು ನಮ್ಮಮ್ಮ ನನಗೋಸ್ಕರ ಕಾಯಿ ಒಬ್ಬಟ್ಟು ಮಾಡ್ತಾ ಇದ್ದಾರೆ. ಸೊ ammanaKaiRuchi ಯಾವ ರೀತಿ ಇರುತ್ತೆ, ಹಾಗೆ ಕಾಯಿ ಒಬ್ಬಟ್ಟನ್ನ ಯಾವ ರೀತಿ ಮಾಡ್ತಾರೆ, ಅದಕ್ಕೆ ಯಾವ್ಯಾವ ಐಟಮ್ಸ್ ಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ನಾನು ತೋರಿಸ್ಕೊಡ್ತೀನಿ. ಹಾಗೆ ನಮ್ಮ ಪುಟಾಣಿ ನೋಡಿ ಇಲ್ಲಿ ಏನ್ ಮಾಡ್ತಾ ಇದೆ. ಹೈ ನಮ್ಮ ಪುಟಾಣಿ ಅಂಬೆಗಾಲಿಡೋ ತರ ಆಗ್ಬಿಟ್ಟಿದ್ದಾಳೆ. ಸೊ ನಂಗೊಂದು ನಮ್ಮ ಮನೆಗೆ ಹೋಗೋ ಖುಷಿನೂ ಇದೆ, ಹಾಗೆ ಇಲ್ಲಿಂದ ಹೊರಡ್ತಾ ಇದ್ದೀನಿ ಅನ್ನೋ ಬೇಜಾರು ಇದೆ. ಸೊ ಬನ್ನಿ, ಯಾವ ರೀತಿ ಏನೇನಾಗುತ್ತೆ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಏನೇನು ರೆಡಿ ಮಾಡ್ಕೊಂಡು ಹೊರಡಕ್ಕೆ ಯಾವ್ಯಾವ ರೀತಿ ತಯಾರು ಮಾಡ್ಕೊಂಡಿದ್ದೀನಿ ಅನ್ನೋದು ಕೂಡ ತೋರಿಸ್ಕೊಡ್ತೀನಿ. ಅಲ್ಲಿಗೆ ಹೋದ್ಮೇಲೂ ಕೂಡ ಯಾವ ರೀತಿ ನಮ್ಮನ್ನ welcome ಮಾಡ್ತಾರೆ, ಅದಾದ್ಮೇಲೆ ಏನಾಯ್ತು ಅನ್ನೋದನ್ನು ತೋರಿಸ್ಕೊಡ್ತೀನಿ.
ಮೊದಲಿಗೆ 4 ತೆಂಗಿನಕಾಯಿ ತಗೋಬೇಕು. ಆನಂತರ ಬೆಲ್ಲ, ಹಾಗೆ ಮೈದಾ, ಚಿರೋಟಿ ರವೆ ಹಾಫ್ ಹಾಫ್ ಕೆಜಿ ನಾವು ತೊಗೊಂಡಿರೋದೀಗ. ತೆಂಗಿನಕಾಯಿ ಬಂದು ತುರ್ಕೋಬೇಕು. ಇದು ನಮ್ಮದೇ ತೋಟದ ತೆಂಗಿನಕಾಯಿ. ಆಮೇಲೆ ಮೈದಾನ ಕಲಿಸ್ಕೋಬೇಕು.
ಹಾಕಷ್ಟೆ.
ನಾವು ಸ್ವಲ್ಪ ಜಾಸ್ತಿ ಅರಿಶಿನ ಯೂಸ್ ಮಾಡ್ತಾ ಇಲ್ಲ,
ಅರ್ಶಿಣನೇ ಹಾಕಿಲ್ಲ.
ಬೇಡ ಅಂತ. ಅಂದರೆ ನೀವು ನಾವಿವಾಗ ಸಿಂಪಲ್ಲಾಗಿ ಮಾಡಿ ತೋರಿಸ್ತಾ ಇರೋದು, ಅಂದರೆ ತುಂಬ ಜಾಸ್ತಿ ಮಾಡ್ತಾ ಇಲ್ಲ ನಾವು, ಸ್ವಲ್ಪ ಅಷ್ಟೇ.
ಏನು ಒಬ್ಬಟ್ಟು? ಇಲ್ಲ, ನಾನು ಅಲ್ಲಿ ರೂಮಲ್ಲಿ ಮಾಡ್ತಾ ಇದ್ದೀನೋ, ಪ್ಯಾಕ್ ಮಾಡ್ತಾ ಇರೋದ್ನ.
ಮೈದಾನ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ನಂತರ ನಾವು ತುರಿದಿಟ್ಟಿರೋ ಕಾಯಿನ ಮಿಕ್ಸಿಲಿ ಒಂದ್ಸಲ ಆಡಿಸ್ಕೋಬೇಕು.
ಭಯ ಪಡ್ಕತಾವಳು. ಇದ್ರೊಳಗಡೆ ಏನೋ ಕಡಲೆ ಏಲಕ್ಕಿನ.
ಇದು ಕಡಲೆ ಪುಡಿ. ಕಡಲೆ ಪುಡಿ ಯಾಕೆ ಅಂತ ಅಂದರೆ ತೆಳು ಆದರೆ ಅದಕ್ಕೆ ಹಾಕಿ ಕಲಸಬೇಕು ಅಂತ.
ಈಗ ಇಲ್ಲಿ ನಾವು 1.5 ಕೆಜಿ ಬೆಲ್ಲ ತೊಗೊಂಡಿದ್ದೀವಿ, ಉಂಡೆ ಬೆಲ್ಲ. ಉಂಡೆ ಬೆಲ್ಲ ತುಂಬ ಯೂಸ್ ಮಾಡ್ತೀವಿ ನಾವು, ಅಚ್ಚ ಬೆಲ್ಲ ಯೂಸ್ ಮಾಡೋದಿಲ್ಲ. ಪಾಕ ತಗೋತೀವಿ. ಆ ಪಾಕಕ್ಕೆ ಈ ತೆಂಗಿನಕಾಯಿ ತುರಿದಿರೋದನ್ನ ಮಿಕ್ಸ್ ಮಾಡ್ತೀವಿ, ಗಂಟು ಬರದೇ ಇರೋ ಥರ. ನಾನು ಟ್ರೈ ಮಾಡ್ತೀನಿ, ಬಟ್ ಅದು ನನಗಾಗಲ್ಲ, ನಾನು ಗಂಟು ಗಂಟು ಮಾಡ್ಬಿಡ್ತೀನಿ. ಪಾಕಕ್ಕೆ ಅರ್ಧ ಗ್ಲಾಸ್ ನೀರು ಹಾಕ್ಬೇಕಷ್ಟೆ, ಜಾಸ್ತಿ ಹಾಕಬಾರ್ದು. ಮತ್ತು ಕಡಲೆ ಬಂದು 1/4 ಕೆಜಿ, ಅದಕ್ಕೆ ಏಲಕ್ಕಿ ಒಂದು 10 ಹಾಕೋಬೇಕು. ಅಂದರೆ ಇವಾಗ ನಾವು ಹಾಕ್ತಾ ಇರೋ ಇದಕ್ಕೆ ನಾವು ಕಡಲೆ ಅದು ಫುಲ್ ಹಾಕೇ ಹಾಕ್ತೀವಿ, ಯಾಕಂದರೆ ಎಷ್ಟೇ ಇದಕ್ಕೆ ಹಾಕಿದ್ರು ಫುಲ್ಲು ತೆಳ್ಳಗೆ ಅನಿಸ್ತಾ ಇರುತ್ತೆ.
ಏ ನೀನೇ ತಿರುಗಿಸು, ನಂಗೆ ಬರಲ್ಲ. ನಮಗೆ ಗಂಟಾಗ.
ಇದಿಷ್ಟೇ ಐಟಮ್ಸ್ ಬೇಕಾಗಿರೋದು ಇದಕ್ಕೆ. ಜಾಸ್ತಿ ಏನು ರಿಸ್ಕು ಕೂಡ ಅನಿಸೋದಿಲ್ಲ.
ಹ್ಞೂ.
ನೀವೇ ನೋಡಿ ಎಷ್ಟು ಬೇಗನೂ ಆಗೋಗುತ್ತೆ, ಈಸಿಯಾಗೂ ಕೂಡ ಇರುತ್ತೆ. ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ಸಿಂಪಲ್ಲಾಗಿ ಇರುತ್ತೆ ಇದು ಕಾಯಿ ಒಬ್ಬಟ್ಟು. ಬೇಳೆ ಒಬ್ಬಟ್ಟಾದರೆ ತುಂಬ ರಿಸ್ಕಿ ಅನಿಸುತ್ತೆ ಸ್ವಲ್ಪ.
ಇದನ್ನ ಹಾಕು ಇದಕ್ಕೆ.
ಯಾವಾಗೂ ರೆಗ್ಯುಲರಾಗಿ ಮಾಡ್ತಾ ಇರೋರ್ಗೆ ಏನು ಅನಿಸಲ್ಲ, ನಮ್ಮಂಥವ್ರಿಗೆಲ್ಲ ರಿಸ್ಕ್ ಜಾಸ್ತಿ. ಕಾಯಿ ಒಬ್ಬಟ್ಟು ಬೆಸ್ಟ್, ಟೇಸ್ಟಿ ಕೂಡ ಆಗಿರುತ್ತೆ, ಸಖತ್ತಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ನಮ್ಮ ಮನೇಲಿ ನನ್ನ ಬ್ರದರ್ಗೂ ಅಷ್ಟೇ ತುಂಬ ಇಷ್ಟ. ಅಮ್ಮ ನೋಡಿ ಚೆನ್ನಾಗಿ ತಿರುತ್ತಾರೆ, ನಾನು ಗಂಟು ಮಾಡ್ಬಿಡ್ತಿದ್ದೆ. ಈ ರೀತಿ ಗಂಟು ಆಗದೆ ಇರೋ ಥರ ಚೆನ್ನಾಗಿ ತಿರುಕೋಬೇಕು. ಪಾಕಕ್ಕೂ ಅಷ್ಟೇ ಜಾಸ್ತಿ ನೀರು ಹಾಕೋಗಿಲ್ಲ, ಹೇಳ್ದಂಗೆ ಅರ್ಧ ಗ್ಲಾಸ್ ಅಷ್ಟೇ ಹಾಕೋಬೇಕು. ನಾವು 1.5 ಕೆಜಿ ಬೆಲ್ಲ ಹಾಕಿದ್ದೀವಿ ಈಗ. ಅರ್ಧ ಅರ್ಧ ಕೆಜಿ ಮೈದಾ ಹಾಗೆ ಚಿರೋಟಿ ರವೆ. ನಾವು ಕಾಯಿ ತುರಿದಿರೋ ಕಾಯಿನ ಚೆನ್ನಾಗಿ ಮಿಕ್ಸಿಲಿ ನುಣ್ಣಗಾಗೋ ಥರ ರುಬ್ಕೊಂಡು ಆಮೇಲೆ ಈ ಥರ ಕಾಯ್ದಿರೋಂಥ ಪಾಕಕ್ಕೆ
ತೆಳ್ಳಾದರೆ
ಏನು?
ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ, ಗಂಟಾಗದೇ ಇರೋ ರೀತಿಲಿ.
ತೆಳ್ಳಾದರೆ ಆದರೆ ಏನು ಮಾಡಬೇಕು?
ಕಡಲೆ ಹಿಟ್ಟು.
ಅದಕ್ಕೆ ನಾನು ಇಟ್ಟಿರೋದು.
ತುಂಬ ಚೆನ್ನಾಗಿರುತ್ತೆ.
ಇಲ್ಲ, ಅದು
ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಮನೇಲಿ.
ಅದು ಹಾಕ್ಬೇಕು.
ತುಂಬ ಸಿಂಪಲ್ ಮೆಥಡ್ ಇದು.
ಇಷ್ಟು ಇಷ್ಟು ಬೆಲ್ಲಕ್ಕಿಷ್ಟು ಅಂತ ಅಳತೆ. ಇದು ನಾಲ್ಕು ಕಾಯಿಗೆ 3/4 ಕೆಜಿ ಬೆಲ್ಲ.
ಹ್ಞೂ.
ಹಂಗೆ.
ಇದು ಕಡಲೆ.
ಕಡಲೆ ಲಾಸ್ಟ್ಗೆ ಹಾಕ್ತೀವಿ.
ಕಡಲೆ ಪುಡಿ ಎಷ್ಟು?
ಒಂದು ಕಾಲು ಕೆಜಿ. ತುಪ್ಪ ಇಲ್ಲ.
ಬಿಸಿ ಇಡಬೇಕಾ ಮತ್ತೆ?
ಹ್ಞೂ, ಇವಾಗ ಕಾಯಿನಲ್ಲಿ ಕುದಿಬೇಕಲ್ಲ ಚೆನ್ನಾಗಿ.
ಇದು ಹಾಕೋದು ಯಾವಾಗ?
ಈಗ ಏನು?
ಏನೇ ಬಿಡು, ಈ ಕಡೆ ಜಾಗ. ಎಲ್ಲ ಹಾಕ್ತೀಯಾ?
ಕಾಯಿ ಎಲ್ಲ ಹಾಕಿ ಅದನ್ನು ಚೆನ್ನಾಗಿ ತಿರುಗಿಸಾದ್ಮೇಲೆ ನಾವು ಕಡಲೆ ಪುಡಿ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಅದಕ್ಕೇನು ಸಕ್ಕರೆ ಬೆಲ್ಲ ಹಾಕ್ತೀರಲ್ಲ? ಕಡಲೆ, ಏಲಕ್ಕಿ, ಕಡಲೆ ಅಷ್ಟೇ ಅಲ್ಲ?
ಅದನ್ನು ಕೂಡ ಗಂಟಾಗದೇ ಇರೋ ರೀತಿಯಲ್ಲಿ ಎಲ್ಲೂ ಅದು ಕಡಲೆ ಪುಡಿ ಹಾಕಿಲ್ಲ ಅನ್ನೋ ಥರ ಇದು ಕಾಣಿಸ್ಲೇಬಾರ್ದು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾವು ಇವಾಗ ಮಾಡ್ಕೊಂಡಿರೋದನ್ನೆಲ್ಲ ಫುಲ್ ಹಾಕ್ಬಿಡ್ತೀವಿ.
ಹಾಕ್ಬಿಡೋದು.
ಇದನ್ನು ಎಷ್ಟು ಫುಲ್ ಹಾಕಿದ್ರು ಕೂಡ ಅದು ಫುಲ್ಲು ತೆಳ್ಳಗೆ ಇರುತ್ತೆ.
ಏನು, ಕಡಲೆ ಪುಡಿನ?
ಯಾಕೆಂದರೆ ಇದು ಬೇಳೆ ಅಲ್ಲ ಅಲ್ವಾ, ಬರೀ ಕಾಯಿ ಬೆಲ್ಲ ಅಷ್ಟೇ ಇರುತ್ತೆ. ಅದು ತೆಳ್ಳಗಾಗ್ತಾನೆ ಇರುತ್ತೆ. ನಾವು ಇದನ್ನ ಈ ಥರ ತಿರುಗಿಸಾದ್ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಒಲೆ ಮೇಲೆ ಅದನ್ನು ಸಣ್ಣ ಉರಿಲಿ ಇಡ್ತೀವಿ.
ಹ್ಞೂ, ಬಿಡಿ ಸಾಕು.
ಇದೆಲ್ಲ ಆದಮೇಲೆ ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ಟು,
ಇಷ್ಟನಾ? ಇದೇನು ಮತ್ತೆ ಬಿಸಿ ಮಾಡೋಂಗಿಲ್ಲ.
ಫ್ರಿಜ್ಜಲ್ಲಿ ಇಟ್ಟಾದಮೇಲೆ ಅದು ಸ್ವಲ್ಪ ಗಟ್ಟಿ ಆದಮೇಲೆ ನಾವು ಈಚೆ ತಗೊಂಡು ಈ ರೀತಿ ಉಂಡೆ ಕಟ್ಟಿ ನಂತರ ಮೈದಾ ಹಿಟ್ಟು ಆಗಲೇ ಕಲಸಿಟ್ಟಿದ್ರಲ್ಲ ಅದರಲ್ಲಿ ಒಬ್ಬಟ್ಟು ಥರ ಈ ರೀತಿ ತಟ್ಬಿಟ್ಟು ಲಾಸ್ಟಿಗೆ ತವ ಮೇಲೆ ಹಾಕಿದ್ರೆ ಒಬ್ಬಟ್ಟು ರೆಡಿ.
ಇದನ್ನು ಫ್ರಿಜ್ಗೆ ಇಡ್ತೀಯಾ, ಇಲ್ಲೇ ಇಡ್ತೀಯಾ?
ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಗಿರುತ್ತೆ ಹಾಗೆ ನೋಡ್ತಾ ಇರೋರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನೀವು ಒಂದ್ಸಲ ಟ್ರೈ ಮಾಡಿ. Bye, take care.
ತೊಳ್ಕೊಂಬಂದಿರೋದ್ನೆಲ್ಲ ಹಂಗೆ ಹಾಕಿರೋಕ್ಕಾಯ್ತದ.